KALBURGI ತಾಲೂಕಿನ ಪಟ್ಟಣ ಗ್ರಾಮದಲ್ಲಿ ಪರಿಶಿಷ್ಟ ಜಾತಿಗೆ ಮೀಸಲಿಟ್ಟ ಸರ್ವೆ ನಂಬರ್ ನೂರ ಇಪ್ಪತ್ತರ ಭೂಮಿಯನ್ನು ಅಲ್ಪಸಂಖ್ಯಾತ ಇಲಾಖೆಗೆ ಮಂಜೂರು ಮಾಡಿದ್ದನ್ನು ರದ್ದುಪಡಿಸಬೇಕು ಎಂದು ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾದ ಅಧ್ಯಕ್ಷ ಮಹಾದೇವ ಮೋಗ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಲಬುರಗಿ ತಾಲೂಕಿನ ಪಟ್ನಾ ಗ್ರಾಮದಲ್ಲಿ ಪರಿಶಿಷ್ಟ ಜಾತಿಗೆ ಮೀಸಲಿಟ್ಟ ಸರ್ವೆ ನಂಬರ್ ನೂರ ಇಪ್ಪತ್ತರ ಭೂಮಿಯನ್ನು ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಪರಿಶಿಷ್ಟ ಜಾತಿಯ ಸಮುದಾಯಕ್ಕೆ ನೂರ ಇಪ್ಪತ್ತು ಆಶ್ರಯ ಮನೆಗಳಾಗಿ ಮೂವತ್ತೆರಡು ಎಕರೆ ಹದಿನೈದು ಗುಂಟೆ ಗೈರಣಿ ಜಾಗವನ್ನ ನೀಡಿದ್ದು, ಉಳಿದ ಜಮೀನಿನಲ್ಲಿ ಒಂದು ಎಕರೆ ಸ್ಮಶಾನಕ್ಕಾಗಿ ಕಾಯ್ದಿರಿಸಲಾಗಿತ್ತು. ಸುಮಾರು ಐವತ್ತು ವರ್ಷಗಳ ಹಿಂದೆ ಮಂಜೂರಾದ ಭೂಮಿಯಲ್ಲಿ ಹತ್ತು ಎಕರೆ ಜಮೀನನ್ನು ಸಮುದಾಯದ ಇತರೆ ಸಾಮಾಜಿಕ ಕಾರ್ಯಗಳಾದ ಕಾರ್ಯಕ್ರಮಕ್ಕಾಗಿ ಉಪಯೋಗಿಸುತ್ತಿದ್ದೆವು. ಆ ಭೂಮಿಯನ್ನು ಹಾಗೆ ಕಾಪಾಡಿಕೊಂಡು ಬರಲಾಗಿದೆ. ಸುಮಾರು ಐವತ್ತು ವರ್ಷಗಳ ಹಿಂದೆ ಇದ್ದ ನಮ್ಮ ಸಮುದಾಯದ ಕುಟುಂಬಗಳು ನೂರ ಇಪ್ಪತ್ತು, ಆದ್ರೆ ಐವತ್ತು ವರ್ಷಗಳ ನಂತರ ನಮ್ಮ ಸಮುದಾಯದ ಕುಟುಂಬಗಳು ಐದ್ನೂರು ದಾಟಿವೆ. ಸುಮಾರು ನಾಲ್ಕುನೂರು ಕುಟುಂಬದ ಜನರಿಗೆ ನಿವೇಶನ ಇಲ್ಲ. ಅದಕ್ಕಾಗಿ ಈ ಕೂಡಲೇ ಸಂಬಂಧಪಟ್ಟವರಿಗೆ ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ ನಿವೇಶನ ಹಾಗೂ ಸಮುದಾಯದ ಕಾರ್ಯಕ್ರಮಗಳಿಗಾಗಿ ಬುದ್ಧವಿಹಾರ ನಿರ್ಮಾಣಕ್ಕೆ ಮನವಿ ಕೂಡ ಸಲ್ಲಿಸಲಾಗಿದೆ. ಆದರೆ ಇಲ್ಲಿಯವರೆಗೆ ಯಾವುದೇ ರೀತಿಯ ಸ್ಪಂದನೆ ದೊರೆತಿಲ್ಲ ಎಂದರು.
ಕಲಬುರಗಿ ತಾಲೂಕಿನ ಪಟ್ನಾ ಗ್ರಾಮದಲ್ಲಿ ದಲಿತರಿಗಾಗಿ ಸುಮಾರು ಇಪ್ಪತ್ತು ಎಕರೆ ಅಂದರೆ ಸರ್ವೆ ನಂಬರ ಒಂದೂರ ಇಪ್ಪತ್ತರಲ್ಲಿ ದಲಿತರಿಗಾಗಿ ಹತ್ತೊಂಬತ್ತು ನೂರ ಎಪ್ಪತ್ತು ಮೂರರಲ್ಲಿ ದಲಿತರ ನಿವೇಶನ ರಹಿತ ದಲಿತರಿಗೆ ಸುಮಾರು ಒಂದು ನೂರ ಇಪ್ಪತ್ತು ಕುಟುಂಬಗಳಿಗೆ ಮೂವತ್ತು ಎಕರೆ ಹದಿನೈದು ಗುಂಟೆಯಲ್ಲಿ ನೂರ ಇಪ್ಪತ್ತು ನಿವೇಶನಗಳಾಗಿ ಕಾಯ್ದಿರಿಸಲಾಗಿತ್ತು. ಅವತ್ತಿನ ದಿನ ಸರ್ಕಾರವು ಸಮಸ್ತ ಹರಿಜನ ಸಮುದಾಯಕ್ಕಾಗಿ ಎಂದು ಮೀಸಲಿಟ್ಟ ಜಾಗದಲ್ಲಿ ನೂರ ಇಪ್ಪತ್ತು ನಿವೇಶನ ಮಾಡ್ಕೊಂಡಿರು. ಉಳಿದ ಒಂದು ಹತ್ತು ಎಕರೆ ಜಮೀನು ಉಳಿದಿತ್ತಲ್ಲಿ. ಹತ್ತು ಎಕರೆ ಜಮೀನಿನಲ್ಲಿ ಆ ಒಂದು ಪಡವ ಭೂಮಿ ಇದ್ದು, ಆ ಭೂಮಿಯಲ್ಲಿ ನಮ್ಮ ಧಾರ್ಮಿಕ ಕಾರ್ಯಕ್ರಮಗಳಾಗಿ ಸಾಮಾಜಿಕ ಚಟುವಟಿಕೆ ಕಾರ್ಯಕ್ರಮ ಕೂಡ ಮಾಡ್ತಾ ಇದ್ದೀವಿ. ಮತ್ತೆ ಎರಡು ಸಾವಿರದ ಮಾದಿಗ ಸಮಾಜಕ್ಕೆ ಇಪ್ಪತ್ತು ಗುಂಟೆ ಹಾಗೂ ಇತರ ಸಮುದಾಯಕ್ಕೆ ಮೂರು ಗುಂಟೆಯಾಗಿ ಮೂರು ಎಕರೆ ಸ್ಮಶಾನ ಭೂಮಿಗಾಗಿ ಕಾಯ್ದಿರಿಸಿತ್ತು. ಒಟ್ಟು ಹತ್ತು ಎಕರೆ ಜಮೀನಿನಲ್ಲಿ ಇಲ್ಲಿ ಒಂದು ಮೂರು ಮತ್ತು ಒಂದು ಇಬ ನಾಲ್ಕು ನಾಲ್ಕು ಎಕರೆ ಹೋಗ್ಬಿಡ್ತು. ಉಳಿದ ಆರು ಎಕರೆ ಜಮೀನು ಉಳಿತಲ್ಲಿ. ಆದರೆ ಎರಡು ಸಾವಿರದ ಇಪ್ಪತ್ತು ಮತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ ಯಾವುದೇ ಪೂರ್ವ ಮಾಹಿತಿ ಇಲ್ಲದೆ, ಗ್ರಾಮಗಳಲ್ಲಿ ಯಾವುದೇ ಒಂದು ಸಭೆ ಸಮಾರಂಭ ಮಾಡಲಾರದೆ, ಸಾರ್ವಜನಿಕರ ಗಮನಕ್ಕೆ ತರದೆ ಎರಡು ಸಾವಿರದ ಇಪ್ಪತ್ತು ಮತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ ಅಲ್ಪಸಂಖ್ಯಾತರ ಇಲಾಖೆಗೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ಐದು ಎಕರೆ ಮತ್ತು ಅಲ್ಪಸಂಖ್ಯಾತರ ನವೋದಯ ಮಾದರಿ ಶಾಲೆಗೆ ಐದು ಎಕರೆ ಜಮೀನನ್ನು ವರ್ಗಾವಣೆ ಮಾಡಿರ್ತಾರೆ.
ಉದ್ದೇಶ ಇಷ್ಟೇ, ಐವತ್ತು ವರ್ಷಗಳ ಹಿಂದೆ ಅಂದರೆ ಹತ್ತೊಂಬತ್ತು ನೂರ ಎಪ್ಪತ್ತ್ ಮೂರರಲ್ಲಿ ಐವತ್ತು ವರ್ಷಗಳ ಹಿಂದೆ ನಮ್ಮ ಕುಟುಂಬವು ಒಂದು ನೂರ ಇಪ್ಪತ್ತು ಕುಟುಂಬಗಳಿದ್ದವಲ್ಲಿ. ಈಗ ಸುಮಾರು ಐದುನೂರು ಕುಟುಂಬಗಳಾಗಿವೆ. ಈಗ. ಈ ಕುಟುಂಬ ರಹಿತರಾಗಿದ್ದೀವಿ. ನಮಗೆ ನಿವೇಶನಗಳಲ್ಲಿ ಅಂತೂ ಅನೇಕ ಬಾರಿ ಅಲ್ಲಿನ ನಮ್ಮ ಸಮುದಾಯದ ಮುಖಂಡರು ಗ್ರಾಮ ಪಂಚಾಯತಿಗಳಿಗೆ ಅರ್ಜಿ ಸಲ್ಲಿಸಿರ್ತಾರೆ. ಯಾಕೆ ನೂರ ಇಪ್ಪತ್ತು ಎಕರೆ ಜಮೀನದ ಆ ನೂರ ಇಪ್ಪತ್ತ ನೂರ ಇಪ್ಪತ್ತಕ್ಕೆ ನಿವೇಶನ ಬಿಟ್ಟು ಐದು ನೂರು ನಿವೇಶನಗಳನ್ನು ಬೇಕಾಗ್ಯಾವ. ಅದನ್ನು ನಾವು ಶಾಸಕರಿಗೆ ಹೇಳೋದಿಷ್ಟೇ, ತಾವುಗಳು ನಮ್ಮ ರಾಜ್ಯದಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಬರಬೇಕಾದ್ರೆ ವಿಶೇಷವಾಗಿ ನಮ್ಮ ಸಮುದಾಯ ಹೊಲೆಯ ಸಮುದಾಯದಿಂದ ತೊಂಬತ್ತೊಂಬತ್ತು ಪರ್ಸೆಂಟ್ ನೀವು ಮತಗಳನ್ನು ಪಡ್ಕೊಂಡು ರಾಜ್ಯ ಸರ್ಕಾರ ಆಗ್ತಾ ಇದ್ದೀರಿ. ನಾವು ಶಾಸಕರು ಹೇಳೋದಿಷ್ಟೇ, ಮಾನ್ಯರೇ, ನಮ್ಮ ಓಟ್ಗಳು ಪಡೆದಿರ್ತೀರಿ, ನಾವು ಓಟ್ ಹಾಕಿ ನಿಮಗೆ ನಾವು ನಿವೇಶನ ರಹಿತ ಸಮಾಜಗಳಂಥ ಪರಿಸ್ಥಿತಿ ಕೂಡ ಇವತ್ತಾಗಿದೆ. ಇದನ್ನು ಕೂಡಿಸಿ.
KALBURGIಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopaedic surgery, plastic surgery, gastro surgery, onco surgery, gynaecology surgery, general medicine, paediatric, neuro surgery, cardiology, haematology, endocrinology, E N T ಮತ್ತು ophthal, general physician, gynaecology, paediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, KALBURGI. Phone number nine five three eight seven eight six one zero eight.